Bigg Boss ಮನೆಯ ನಿಬ್ಬ ನಿಬ್ಬಿ ಅಂತ ಟ್ರೋಲ್ ಆಗ್ತಿದ್ದ ಸೂರಜ್ ರಾಶಿಕಾ ಪ್ರೀತಿ ಕತೆ ಅಂತ್ಯ ಆಗಿದೆ ಅಂದ್ರೂ ತಪ್ಪಾಗೋದಿಲ್ಲ. ದೊಡ್ಡ ಮನೆಯಲ್ಲಿ ಸೂರಜ್ ಜೊತೆಗಿನ ನಿಕಟತೆಯನ್ನ ರಾಶಿಕಾ ಕಟ್ ಮಾಡಿದ್ದಾರೆ. ಕಿಚ್ಚನ ಬುದ್ಧಿವಾದದ ನಂತರ ತಮ್ಮ ಆಟದ ಬಗ್ಗೆ ಗಂಭೀರವಾಗಿ ಯೋಚಿಸಿರುವಂತಹ ರಾಶಿಕಾ ಸೂರಜ್ ಜೊತೆ ನಾವು ಸ್ನೇಹಿತರು ಮಾತ್ರ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸೂರಜ್ ಹಾಗೇನೆ ರಾಶಿಕಾ ಮಧ್ಯೆ ಏನೋ ಇದೆ ಅಂತ ಎಲ್ರೂ ಕೂಡ ಭಾವಿಸಿದ್ರು. ಇದಕ್ಕೆ ಅವರ ನಡೆಯೇ ಕಾರಣ. ಸೂರಜ್ ಕೈ ಹಿಡ್ಕೊಂಡು ಪ್ರೀತಿ ಹೇಗುಟ್ಟುತ್ತೆ ಅಂತ ಎಲ್ಲ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿದಂತ ರಾಶಿಕಾ ಈಗ ಕಿಚ್ಚ ತನ್ನ ಪಂಚಾಯಿತಿಯಲ್ಲಿ ಹೇಳಿದ ಪಾಠದ ಬಳಿಕ ಬದಲಾಗಿದ್ದಾರೆ. ರಾಶಿಕಾ ಅವರು ದೊಡ್ಡ ಮನೆಯಲ್ಲಿ ತಮ್ಮ ಆಟವನ್ನ ಪ್ರದರ್ಶನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕೂ ಮೊದಲು ಸೂರಜ್ ಜೊತೆ ಅಂತರವನ್ನ ಅವರು ಕಾಯ್ದುಕೊಂಡಿದ್ದಾರೆ. ಸೂರಜ್ ಅವರು ದೊಡ್ಡ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ರು. ಅವರು ಬಂದ ದಿನಾನೇ ರಾಶಿಕಾಗೆ ರೋಸ್ ಕೊಟ್ರು. ಅಲ್ಲಿಂದ ಇವರಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಬೆಳೀತು. ಆ ಬಳಿಕ ಇಬ್ರು ಕೂಡ ಕೈ ಕೈ ಹಿಡಿದು ಸುತ್ತಾಡೋಕೆ ಪ್ರಾರಂಭ ಮಾಡಿದ್ರು. ಇವರ ಜೋಡಿ ನೋಡಿ ಅನೇಕರಿಗೆ ಅಸಮಾಧಾನ ಮೂಡಿತು. ಕಾಲೇಜ್ ಹೋಗೋ ಲವ್ ಸ್ಟೋರಿ ತರ ಇದೆ ಅಂತ ಅನೇಕರು ಆರೋಪವನ್ನ ಕೂಡ ಮಾಡಿದ್ರು. ಅದೇ ರೀತಿ ಟ್ರೋಲ್ ಕೂಡ ಆಗ್ತಾ ಇದ್ರು. ಸುದೀಪ್ ಅವರು ಕೂಡ ವೇದಿಕೆ ಮೇಲೆ ಈ ವಿಚಾರವನ್ನ ಸೂಕ್ಷ್ಮವಾಗಿ ಹೇಳಿದ್ರು. ಈ ವಿಚಾರವನ್ನ ರಾಶಿಕಾ ಗಂಭೀರವಾಗಿ ಸ್ವೀಕರಿಸಿದಂತೆ ಕಾಣಿಸ್ತಾ ಇದೆ. ನಾವು ಜಸ್ಟ್ ಫ್ರೆಂಡ್ಸ್, ಇದಕ್ಕಿಂತ ಮೇಲೆ ಏನೂ ಇಲ್ಲ ಅಂತ ಸೂರಜ್ ಬಳಿ ರಾಶಿಕಾ ಸ್ಪಷ್ಟನೆ ನೀಡಿದ್ದಾರೆ. ಇದಕ್ಕೆ ಸೂರಜ್ ಕೂಡ ತಲೆ ಆಡಿಸಿದ್ದಾರೆ. ಕೈ ಕೈ ಹಿಡ್ಕೊಳ್ಳೋದು ಬೇಡ, ನಮ್ಮಿಬ್ಬರ ಮಧ್ಯೆ ಬೇರೆ ಸ್ಟೋರಿ ಇದೆ ಅಂತ ಅಂದ್ರೆ ಅದು ನಾನು ಒಪ್ಕೊಳ್ಳೋದಿಲ್ಲ, ಫ್ರೆಂಡ್ಶಿಪ್ ನಲ್ಲೂ ಹುಡುಗ ಹುಡುಗಿ ಕ್ಲೋಸ್ ಆಗಿರ್ತಾರೆ, ಅದು ತಪ್ಪಲ್ಲ ಅಂತ ರಾಶಿಕಾ ಮಾತನಾಡಿದ್ರು. ನಮ್ಮಿಬ್ಬರ ಮಧ್ಯೆ ಇರೋದು ಗೆಳೆತನ ಮಾತ್ರ, ಇನ್ ಮುಂದೆ ಜಾಸ್ತಿ ಮಾತಾಡೋದು ಬೇಡ, ನಿನ್ ಪಾಡಿಗೆ ನೀನಿರು, ನನ್ ಪಾಡಿಗೆ ನಾನಿರ್ತೀನಿ ಅಂತ ರಾಶಿಕಾ ಮುಖಕ್ಕೆ ಹೊಡೆದಂತೆ ಹೇಳಿದ್ದಾರೆ. ಈ ವಿಚಾರ ಸೂರಜ್ಗೆ ಬೇಸರ ತಂದಿದೆ. ಆದ್ರೂ ಪರವಾಗಿಲ್ಲ, ಕಿಚ್ಚ ಹೇಳಿದಂತೆ ಸಂಬಂಧಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೋಗು ಕೂಡ ಇಟ್ಕೋಬಹುದು. ಇದು ವ್ಯಕ್ತಿತ್ವಗಳ ಆಟ, ಇಲ್ಲಿ ಗೆಲ್ಲೋದು ಒಬ್ರೇ, ಹಾಗಾಗಿ ಒಬ್ರೇ ಇದ್ದು ಆಡೋದು ಒಳ್ಳೇದನ್ಸುತ್ತೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.